ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಸರ್ಕಾರಂತೆ ಸರ್ಕಾರ.
ಅವರಪ್ಪನಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ.
ಅವರಪ್ಪನಂತೆ ಸರ್ಕಾರ.
ಕಾನೂನಂತೆ ಕಾನೂನು.
ಅವರಪ್ಪನಂತೆ ಕಾನೂನು.
ಕಾನೂನಂತೆ ಕಾನೂನು.
ಅವರಪ್ಪನಂತೆ ಕಾನೂನು.
ಸರ್, ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಸುಮಾರು 16 ಗ್ರಾಮ ಪಂಚಾಯತಿ ಬರುತ್ತೆ. ತಮಗೆ ಗೊತ್ತಿದ್ದ ಮಟ್ಟಿಗೆ 16 ಪಂಚಾಯತಿಯಲ್ಲಿ PDO ಹೋಗಲಿಲ್ಲ. ಇವಾಗ ಟಿ ಗೋಲಲ್ಲಿ ಗ್ರಾಮ ಪಂಚಾಯತಿ PDO ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಉಳ್ಕೂರಲ್ಲಿ ಕೂಡ ಅವ್ರಿಗೆ ಚಾರ್ಜ್ ಕೊಟ್ಟಿದ್ದಾರೆ, ಒಂದಿನ ಅಲ್ಲಿ ಮತ್ತು ಒಂದಿನ ಇಲ್ಲಿ. ಏನಾಗ್ತಿದೆ ಅಂದರೆ ಇಲ್ಲಿ ಸಮಸ್ಯೆಗಳು ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತೈತೆ. PDOಗಳನ್ನ ಕೇಳಿದ್ರೆ ಅಲ್ಲೇನಾದ್ರೂ ಕೆಲಸ ಇದೆ, ಬಡವ್ರಿಗಾಗಿರ್ಬೋದು, ದಲಿತರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಏನಾದರೂ PDO ಹತ್ರ ಕೆಲಸ ಮಾಡಿಸ್ಕೊಳ್ಳೋಣ ಅಂತ ಹೋಗ್ಬಿಟ್ಟು ಉಳ್ಕೂರ್ಗೆ ಹೋದ್ರೆ, ಇಲ್ಲಪ್ಪ ನಾವು ಟಿ ಗೋಲಲ್ಲಿ ಇಲ್ಲಿದ್ದೀವಿ ಅಂತ ಹೇಳ್ತಾರೆ PDO. ಅಲ್ಲಿ ಒಂದಿನ ವೇಸ್ಟ್ ಆಯಿತು. ಬಟ್ ಕೂಲಿ ನಾಲಿ ಹೋಗೋರು ಕೂಡ ತುಂಬ ಸಮಸ್ಯೆ ಆಗುತ್ತೆ. ಈ ಒಂದೊಂದು ಜನ ಟಿಗಳಲ್ಲಿ ಕೇಳಿದ್ರು ಕೂಡ ಏನಾಗ್ತದೆ, ಏನು ಹೇಳ್ತಾರೆ ಅಂದರೆ, ಇಲ್ಲ ನಾವು ಯಾವುದೋ ಒಂದು ಕೋರ್ಟ್ ಕೇಸ್ ಇದ್ದೀವಿ, ಇಲ್ಲಾಂದರೆ ಯಾವುದೋ TPS meeting ಇದೆ ಅಂತ ಹೇಳ್ಬಿಟ್ಟು ಈ ಥರ PDO ಉತ್ತರಗಳು ಕೊಡ್ತಾ ಇದ್ದಾರೆ. ಇದರಿಂದ ಏನಾಗ್ತಿದೆ ಅಂದರೆ ತುಂಬ ಸಮಸ್ಯೆ ಆಗ್ತಿದೆ ಸರ್. ಅದರಿಂದ 16 PDOಗಳನ್ನ ನೇಮಕ ಮಾಡಬೇಕು. ಒಂದು 16 ಪಂಚಾಯತಿಯಲ್ಲಿ 16 ಜನ ಕಾರ್ಯದರ್ಶಿಗಳಿದ್ದಾರೆ ಸರ್, ಸೆಕ್ರೆಟರಿಗಳು, ಸೆಕ್ರೆಟರಿ ಇಲ್ಲ. ಒಂದೇನಂದ್ರೆ ಗ್ರೇಡ್ 2 ಇದ್ದಾಗ PDOಗೆ ಚಾರ್ಜ್ ಕೊಡೋಕ್ಕೆ ಏನಾದರೂ ಸರ್ಕಾರದಿಂದ ನಿಮ್ಗೆ ಏನಾದರೂ ಪ್ರಾವಿಷನ್ ಐತಾ?
ಇಲ್ಲ ಇಲ್ಲ, ಯಾರಿದ್ದಾರೆ ಗ್ರೇಡ್ 2 ಇಲ್ಲ.
ಹೋಗಿಲ್ವಾ ಸರ್?
ಅಂದಾಗ ಮಾತ್ರ ಕೊಡ್ತೀವಿ ಅಷ್ಟೇ. ತಾತ್ಕಾಲಿಕವಾಗಿ ಅಷ್ಟೇ, ಅವೆಲ್ಲ ಅಡ್ಮಿನಿಸ್ಟ್ರೇಷನ್ ವರ್ಕ್ ಇಲ್ಲ, ಅಡ್ಮಿನಿಸ್ಟ್ರೇಷನಲ್ಲಿ ತಾತ್ಕಾಲಿಕ ಕೊಟ್ಟಿರ್ತಾರೆ.
ಇನ್ನೊಂದೇನಂದ್ರೆ ಸರ್, ಇಲ್ಲಿ ನಮ್ಮ ತಾಲೂಕಲ್ಲಿ ಇಂಜಿನಿಯರ್ಗಳು ನರೇಗಾ ಯೋಜನೆಯಲ್ಲಿ ಕಡಿಮೆ ಇದ್ದಾರೆ.
4 ಜನ ಇದ್ದಾರೆ.
4 ಜನ ಇದ್ದಾರೆ. ಅದು
ಅಷ್ಟೇ ಕೊಡೋದು, ಎಲ್ಲ ತಾಲೂಕಲ್ಲಿ ಅಷ್ಟೇ ಕೊಡೋದು.
ನಮ್ಗೇನಂದ್ರೆ ಒಂದು 8 ಜನ ಇಂಜಿನಿಯರ್ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ನರೇಗಾ ಯೋಜನೆ ಕಾಮಗಾರಿಗಳು ಕೂಡ ಸ್ವಲ್ಪ ಮುಂದುವರಿಯುತ್ತೆ, ಇಲ್ಲಾಂದ್ರೆ ಕುಂಠಿತ ಆಗ್ತೈತೆ, ಕುಂಠಿತ ಆಗ್ತೈತೆ ಸರ್.
ಇಲ್ಲ ಇಲ್ಲ, ಅದು ಸರ್ಕಾರ ಹಂತದಲ್ಲಿ ಇರುತ್ತೆ ಅಷ್ಟೇ ಅಲ್ಲ, ಎಲ್ಲ ತಾಲೂಕಲ್ಲಿ 4 4 ಜನನೇ ಇರೋದು, 4-5 ಜನ, ಅದೆಷ್ಟು ಗ್ರಾಮ ಪಂಚಾಯತ್ಗಳು ಇರುತ್ತೆ. ನಾನು ಇವನ್ CEO ಜೊತೆ ಡಿಸ್ಕಸ್ ಮಾಡಬೇಕಾಗುತ್ತೆ. CEO ಬೆಳಗ್ಗೆ DS sir ಕೂಡ ಜೊತೆ ಮಾತಾಡಿದೆ ನಾನು.
ಇಲ್ಲಿ ತುಂಬಾ ಸಮಸ್ಯೆಗಳಿದೆ ಸರ್.
ಈಗ CEO ಜೊತೆ ಡಿಸ್ಕಸ್ ಮಾಡಿ ಈಗ ಅವ್ರು ಏನು ಹೇಳಿದ್ರು, NG ಉಳ್ಕೂರಲ್ಲಿ ಪೂರ್ತಿ ಸ್ಟಾಫ್ ಚೇಂಜ್ ಮಾಡ್ಬೇಕಂದ್ರೆ ಈಗ ಅದನ್ನ ನಾವು CEO ಜೊತೆ ಡಿಸ್ಕಸ್ ಮಾಡಬೇಕು, ಹೈಯರ್ ಮೇಲಾಧಿಕಾರಿ ಡಿಸ್ಕಸ್.
ಯಾಕಂದ್ರೆ ಸರ್, ನಾನೇನಂದ್ರೆ ಅವರು PDOಗಳು ಕೂಡ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಪ್ರತಿಭಟನೆ ಮಾಡ್ತಿರೋದು. ಇವಾಗ ಒಂದು ಪಂಚಾಯತಿ ಕೊಟ್ಟ ಮೇಲೆ ಅವ್ರಿಗೆ ಡಬಲ್ ಸಂಬಳ ಕೊಡಲ್ಲ, ಅವ್ರು ಬೇರೆ ಬೇರೆ ಪಂಚಾಯತಿಯಲ್ಲಿ ಕೂಡ ಕೆಲಸ ಮಾಡ್ತಾರಲ್ಲ, ಪಾಪ ಅವ್ರಿಗೂ ಟೆನ್ಷನ್, ಅವ್ರಿಗೂ ಕುಟುಂಬ ಇರುತ್ತೆ, ಅವ್ರಿಗೂ ಮಕ್ಳು ಇರ್ತಾರೆ, ಅವ್ರಿಗೂ ಫ್ಯಾಮಿಲಿ ಇರ್ತಾರೆ.
ಅಲ್ಲಲ್ಲ, ಆಯ್ತು.
ಒಂದು ಪಂಚಾಯತಿನ ನೋಡ್ಕೊಳ್ಳೋದೇ ತುಂಬಾ ಕಷ್ಟ ಇರುತ್ತೆ.
ಅಲ್ಲಲ್ಲ
ಅಂಥದ್ರಲ್ಲಿ
ಅಲ್ಲ, ಈಗ ನೀವೇನು ಹೇಳಿದ್ದೀರಾ, ಇದು ನಮ್ಮ ತಾಲೂಕಲ್ಲಿ ಅಷ್ಟೇ ಅಲ್ಲ, ಎಲ್ಲ ಪಂಚಾಯತಿಯಲ್ಲಿ ಒಂದೊಂದು ತಾಲೂಕಲ್ಲಿ ಮೂರು ಮೂರು ಚಾರ್ಜ್ ಕೊಟ್ಟಿದ್ದಾರೆ. ನಮ್ಮ ಕಡೆ ಎರಡೆರಡು ಕೊಟ್ಟು ಮೂರು ಮೂರು ಕೊಟ್ಟಿದ್ದಾರೆ. ಅದನ್ನ ನಾವು ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ. ಈ ಥರ ಏನು ಪಬ್ಲಿಕ್ ಇಲ್ಲ, ಈ ಥರ ನಮಗೆ ಏನು ಇದು ಮಾಡ್ತಾರೆ, ಪ್ರೆಷರ್ ಆಗ್ತಾ ಇದ್ದಾರೆ, ಈ ಥರ ಚೇಂಜ್ ಮಾಡಿ ಅಂತ ಹೇಳ್ಬಿಟ್ಟು ಇನ್ನೊಂದು 2-3 ಜನ PDOಸ್ನ ಕೊಡಿ. ಆ್ಯಂಡ್ ಏನಿದೆ, ಈಗ ಅವರು ಸ್ಟಾಫ್ ಚೇಂಜ್ ಮಾಡಿದ ಅಲಿಗೇಷನ್ಸ್ ಏನಿದೆ ಅದು ಕೂಡ ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ. ತಂದು ಇಮಿಡಿಯೇಟ್ ಆಗಿ ಇಲ್ಲ, ನಾನು 30 ಡೇಸ್ ಟೈಮ್ ಕೊಡಿ ನನಗೆ.
ಇಮಿಡಿಯೇಟ್ ಮಾಡ್ಬೇಕು ಸರ್.
ನಾನು ಮಾತಾಡಿ ಇವಾಗ ಬೆಳಿಗ್ಗೆ ಮಾತಾಡಿದೆ ನಾನು. ಈಗ ನಾನು ಅಲ್ಲೇ ಇದ್ದೆ, ಸ್ಟ್ರೈಕ್ ಅಂತ ಒಂದ್ಸಲ ಮಾತಾಡಿ ಬಂದೆ ನಾನೀಗ.
ಸರಸ್ವತಿ ಮೇಡಮ್ ನಮ್ಮ ಪಂಚಾಯತಿ ಬಂದು ಸುಮಾರು ಇಲ್ಲ ಅಂದ್ರೆ 15 ದಿವಸ ಆಯ್ತು. ನಿನ್ನೆ ಬಂದಿದ್ದಾರೆ ಸರ್.
ಯಾವಾಗ ನೋಡಿದ್ರು
ಕೆಲವೊಂದು ಪಂಚಾಯತಿ ಕೆಲಸಗಳು ನಡೀತಾ ಇಲ್ಲ.
ಯಾವ ಫೋನ್ ಮಾಡಿದ್ರೆ ಕಂಗಾಂಡ್ಲಲ್ಲಿ ಕಂಗಾಂಡ್ಲಿಲ್ಲ ಅಂತಾರೆ. ರಾಮಸಾಗರಕ್ಕೆ ಬಂದ ಬೇಗ ಸುಮಾರು ಜನ
ಸರ್, ಬೆಂಗಳೂರು ಪಂಚಾಯತಿಯಲ್ಲಿ ಯಾವಾಗ ನೋಡಿದ್ರು ಸರ್ಕಾರಿ ಸ್ಟಾಫೇ ಇರಲ್ಲ ಅಲ್ಲಿ.
ನಾನು ಹೇಳ್ತಿರೋದು NGO change ಮಾಡೋಕ್ಕೆ ನಾವು ನೋಡ್ತಾ ಇದ್ದೀವಿ.
ಕೆಲಸನೇ ಮಾಡಲ್ಲ ಅವರು.
ಸ್ಟೆಪ್ ಬೈ ಸ್ಟೆಪ್, ಒಂದೇ ಟೈಮ್ ಆಗೋದಿಲ್ಲ. ಒಬ್ರು ಚೇಂಜ್ ಮಾಡಿದ್ವಿ.
ಟೋಟಲ್.
ಅಲ್ಲ, ನೀವು ಟೋಟಲ್ ಅಂದಂಗೆ ನಾನು CEO ನಮ್ಮ ಮೇಲಾಧಿಕಾರಿಗಳು ಇರ್ತಾರೆ, ಅವ್ರ ಗಮನಕ್ಕೆ ತಂದೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಡಿಸ್ಕಸ್ ಮಾಡಿ 30 ಡೇಸಲ್ಲಿ ಏನಿದೆ ಫುಲ್ಫಿಲ್ ಮಾಡ್ತೀನಿ.
ಸರ್, ಇದೊಂದು ಸಮಸ್ಯೆ ಇದೆ.
ಸರ್, PDO ಎಷ್ಟು ಸಮಯಕ್ಕೆ ಹಾಜರಾಗಬೇಕು ಅಂತ ಒಂದು.
ಇದು ಬನ್ರಣ್ಣ, ಇನ್ನ ಇದು ಬನ್ರಿ.
ಕಚೇರಿಗೆ ಸರಿಯಾದ ಸಮಯ ಅಂದ್ರೆ ಎಷ್ಟು ಗಂಟೆಗೆ ಹಾಜರಾಗಬೇಕು?
ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದರೆ, ಕೆಜಿಎಫ್ ತಾಲೂಕಿನಲ್ಲಿ ಸುಮಾರು 16 ಗ್ರಾಮ ಪಂಚಾಯಿತಿಗಳು ಬರುತ್ತೆ. 16 ಗ್ರಾಮ ಪಂಚಾಯಿತಿಗಳಲ್ಲಿ PDOಗಳು ಕೆಲಸ ನಿರ್ವಹಿಸಬೇಕಂತ ಹೇಳ್ಬಿಟ್ಟು ಇವತ್ತೊಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಕೆಲವೊಂದು ಗ್ರಾಮ ಪಂಚಾಯತಿಗಳು ಅಂದರೆ ಟಿಗೋಲಲ್ಲೇ ಆಗಿರ್ಬೋದು, ಉಳ್ಕೂರು ಆಗಿರ್ಬೋದು, ಅದರಲ್ಲಿ ಒಬ್ಬರೇ PDO ಕೆಲಸ ಮಾಡ್ತಾಯಿದ್ದಾರೆ. ಒಬ್ಬರು PDO ಕೆಲಸ ಮಾಡೋದ್ರಿಂದ ಅಲ್ಲಿ ಬೇರೆ ಪಂಚಾಯತಿಯಲ್ಲಿರುವಂಥ ಅಕ್ಕಪಕ್ಕದ ಗ್ರಾಮಗಳಿಗಾಗಿರ್ಬೋದು ತುಂಬ ಸಮಸ್ಯೆ ಆಗ್ತೈತೆ. ಯಾಕಂದರೆ ಒಂದಿನ ಈ ಪಂಚಾಯತಿಯಲ್ಲಿ ಇರ್ತಾರೆ, ಮತ್ತೊಂದು ದಿನ ಬೇರೆ ಪಂಚಾಯತಿಯಲ್ಲಿ ಇರ್ತಾರೆ. ಅಲ್ಲಿ ಗ್ರಾಮಗಳಿಗೂ ಸಮಸ್ಯೆ ಆಗ್ತಿದೆ, ಗ್ರಾಮಸ್ಥರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ದಲಿತರಿಗೆ ಪೂರ್ತಿ ಸಮಸ್ಯೆ ಆಗ್ತೈತೆ. ಆ ಒಂದು ನಿಟ್ಟಿನಲ್ಲಿ ಏನಂದರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಒಂದು PDO ನೇಮಕ ಮಾಡಲೇಬೇಕಂತ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಜೊತೆಗೆ ಏನಂದರೆ ಈ ಕೆಜಿಎಫ್ ತಾಲೂಕಿನಲ್ಲಿ ಸುಮಾರು ಒಂದು 4 ಜನ ಇಂಜಿನಿಯರ್ಗಳೇನೋ ಇದ್ದಾರೆ ನರೇಗಾ ಯೋಜನೆ ಅಡಿಯಲ್ಲಿ. ನಾವು ಒಂದು 8 ಜನನ ನರೇಗಾ ಯೋಜನೆಗೆ ಇಂಜಿನಿಯರ್ ನೇಮಕ ಮಾಡಿದ್ರೆ ಸ್ವಲ್ಪ ನರೇಗಾ ಯೋಜನೆ ಕೂಡ ಡೆವಲಪ್ಮೆಂಟ್ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದೆ. ಜೊತೆಗೆ ಏನಂದರೆ ಆಯಾಯ ಪಂಚಾಯಿತಿಯಲ್ಲಿ ಯಾರು PDO ಕೆಲಸ ಮಾಡ್ತಾರೋ ಅಲ್ಲಿ ಕೇಂದ್ರ ಸ್ಥಾನದಲ್ಲಿ ವಾಸ ಇರಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಆಗಿದೆ. ಯಾಕಂದರೆ ಅಲ್ಲಿ ವಾಸ ಇದ್ದರೆ ಅಲ್ಲಿರುವಂಥ ಸಾರ್ವಜನಿಕರಿಗಾಗಿರ್ಬೋದು ಮತ್ತು ಒಂದು ಪಂಚಾಯತಿಗೆ ಎಷ್ಟು ಗ್ರಾಮಗಳು ಬರುತ್ತೋ ಅವರಿಗೆಲ್ಲ ಒಂದು ಅನುಕೂಲ ಪಂಚಾಯತಿಯಿಂದ ಆಗಿರ್ಬೋದು, ಸರ್ಕಾರದಿಂದ ಬರುವಂತಹ ಒಂದು ಅನುದಾನಗಳಾಗಿರ್ಬೋದು, ಸವಲತ್ತುಗಳನ್ನ ಅವ್ರ ಗಮನಕ್ಕೆ ತರ್ಬೋದು. ಇವರು ಕೆಲವರು ಏನು ಮಾಡ್ತಾರೆ ಅಂದರೆ ಕೋಲಾರಿಂದ ಆಗಿರ್ಬೋದು ಮತ್ತು ಬೆಂಗಳೂರಿಂದ ಬರೋದ್ರಿಂದ ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ ಪಂಚಾಯತಿಗೆ. ಒಂದು 11 ಗಂಟೆ ಆಗುತ್ತೆ ಮತ್ತು 12 ಗಂಟೆ ಆಗುತ್ತೆ. ಅಲ್ಲಿ ರೈತರು ಬಂದು, ಬಡವರು ಬಂದು, ದಲಿತರು ಬಂದು ಕಾಯ್ತಾ ಇರ್ತಾರೆ ಏನಾದರೂ ಕೆಲಸಗಳು ಮಾಡ್ಕೋಬೇಕಂದ್ರೆ. ಅದರಲ್ಲೂ ಸಹ ಒಂದು ಪಂಚಾಯತಿ ಒಂದು PDO ನೇಮಕ ಮಾಡಿದರೆ ಅಲ್ಲಿ ಸ್ವಲ್ಪ ಕೆಲಸಗಳಾಗುತ್ತೆ ಮತ್ತು ಬಡವ್ರಿಗೆ ಅನುಕೂಲ ಆಗುತ್ತೆ, ದಲಿತರಿಗೆ ಅನುಕೂಲ ಆಗುತ್ತೆ. ಅದೇ PDOವನ್ನು ಬೇರೆ ಪಂಚಾಯತಿಗೆ ನೇಮಕ ಮಾಡೋದ್ರಿಂದ ತುಂಬ ಅನಾನುಕೂಲ ಆಗ್ತಾಯಿದೆ. ದಯವಿಟ್ಟು ಆಯಾಯ ಪಂಚಾಯತಿ PDOಗಳನ್ನ ಅಲ್ಲೇ ನೇಮಕ ಮಾಡಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಆಗಿದೆ. ಜೊತೆಗೆ ಏನಂದರೆ ಕೆಜಿಎಫ್ ತಾಲೂಕಿನಲ್ಲಿ ಸಾವಿರಾರು ಏನು ನೂರಾರು ಗ್ರಾಮಗಳಿದೆ. ಸ್ವಲ್ಪ ಕೆಲವೊಂದು ಗ್ರಾಮಗಳಲ್ಲಿ ಏನಾದ್ರು ಚರಂಡಿ ವ್ಯವಸ್ಥೆಗಳು ಅಭಿವೃದ್ಧಿ ಆಗಬೇಕು, ಚರಂಡಿ ತೀರಾ ಹದಗೆಟ್ಟಿದೆ, ಅದನ್ನು ಸಹ ಅಭಿವೃದ್ಧಿ ಮಾಡಬೇಕಂತ ಹೇಳ್ಬಿಟ್ಟು ನಾವೇನು ಹೋರಾಟ ಮಾಡ್ತಾಯಿದ್ದೀವಿ. ಸುಮಾರು 1 ಗಂಟೆಗಳ ಕಾಲ ಇಲ್ಲೇ ಕೂತ್ಕೊಂಡು ಪ್ರತಿಭಟನೆ ಮಾಡಿದ ತಕ್ಷಣ ಇವೇನು ಪ್ರಸ್ತುತ ಇವಾಗ ಇಒ ಬಂದು ನಮ್ಮ ಒಂದು ಮನವಿಯನ್ನು ಸ್ವೀಕರಿಸಿ 30 ದಿನದಲ್ಲಿ ನಾವು ನಿಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತ ಹೇಳ್ಬಿಟ್ಟು ಇಒ ಅವರು ಹೇಳಿದ್ದಾರೆ. ದಯವಿಟ್ಟು ಸಾಹೇಬ್ರೆ, ನೀವು ಕೂಡ ಇಒ ಆಗಿದ್ದೀರ, ತಾವು ಸಹ ಕೇಂದ್ರ ಸ್ಥಾನದಲ್ಲೇ ಕೆಜಿಎಫ್ನಲ್ಲೇ ವಾಸವಿರಬೇಕು. ತಾವು ಬೆಂಗಳೂರಿಂದ ಬರೋದ್ರಿಂದ ತಾವು 12 ಗಂಟೆಗೆ ಬರ್ಬೋದು, 1 ಗಂಟೆಗೆ ಬರ್ಬೋದು. ಇವಾಗ ನೋಡಿದ್ದೀನಿ, ಪ್ರತಿಭಟನೆ ಬಂದು ನೂರಾರು ಸಂಖ್ಯೆಯಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಾವು ಇವಾಗ 12, 12:30ಗೆ ಬಂದಿದ್ದೀರ. ತಾವು ನಮ್ಮ ಹೋರಾಟಕ್ಕೆ ನಮ್ಗೆ ಬೆಲೆ ಇಲ್ವಾ? ಹೋಗ್ಲಿ, ನಾವು ಮಾಡ್ತಾ ಇರೋದು ರೈತರಿಗಾಗಲಿ ಮತ್ತು ಬಡವರಿಗೆ, ದಲಿತರಿಗೆ ಅನುಕೂಲ ಆಗಲಿ ಅಂತ ನಾವು ಮಾಡ್ತಿದ್ದೀವಿ ರೀ. ತಾವು ಬಂದರೆ, ತಾವು ಬೇಜವಾಬ್ದಾರಿಯಿಂದ ಇಷ್ಟೊತ್ತಿಗೆ ಬಂದರೆ ತಾವು ಇದೇನೋ ಸರಿ ಇಲ್ಲ ಅನಿಸ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಡವರು ಬೇಕಾದರೆ ಆ ಬಡವರು, ರೈತರ, ದಲಿತರ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಪಿಡಿಒ ಕೂಡ ನನಗೆ ಏನು ಪಿಡಿಒಗಳ ಮೇಲೆ ಒಳ್ಳೆ ಗೌರವ ಐತೆ. ಯಾಕಂದರೆ ಪಿಡಿಒ ಒಂದೇ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸಿದೆ ತುಂಬ ಕಷ್ಟ, ತುಂಬ ತಲೆನೋವಿದೆ. ಅಂಥದ್ರಲ್ಲಿ ಪಿಡಿಒಗೆ ಇನ್ನೊಂದು ಪಂಚಾಯಿತಿಯ ಒಂದು ಜವಾಬ್ದಾರಿ ಕೊಟ್ಬಿಟ್ರೆ ಅವ್ರಿಗೂ ಮಕ್ಳಿರ್ತಾರೆ, ಅವ್ರಿಗೂ ಹೆಂಡತಿ ಮಕ್ಳಿರ್ತಾರೆ, ಅವ್ರಿಗೂ ಕಷ್ಟವನ್ನು ಸಹ ನಾವು ತಿಳ್ಕೊಂಡೇ ಈ ಒಂದು ಹೋರಾಟ ಮಾಡ್ತಾಯಿದ್ದೀವಿ. ದಯವಿಟ್ಟು ಆಯಾ ಪಂಚಾಯತಿಗೆ ಆಯಾ ಪಿಡಿಒನೇ ನೇಮಕ ಮಾಡಬೇಕು. ಜೊತೆಗೆ ಎಲ್ಲ ಪಂಚಾಯತಿಯಲ್ಲೂ ಸಹ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಬೇಕು. ಜೊತೆಗೆ ಏನಂದರೆ NRG ವರ್ಕ್ಗಳು ಯಾವುದೇ ರೀತಿಯಲ್ಲಿ JCBಯಲ್ಲಿ ಮಾಡೋಂಗಿಲ್ಲ. ಮಾಡಿದ್ರೆ ಅದನ್ನು ಸಹ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಅದನ್ನು ಸಹ ನಿವಾರಿಸ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್. ತಾಲೂಕು ಪಂಚಾಯತಿ ಕಾರ್ಯಾಲಯ ಮುಂದೆ ಏನು ಸಂಘಟನೆ ಹೋರಾಟ ಇಟ್ಕೊಂಡಿದ್ದೀವಿ. ಈ ಹೋರಾಟದ ಉದ್ದೇಶ ಏನಂದರೆ, 16 ಗ್ರಾಮ ಪಂಚಾಯತಿಗಳಿದ್ದು, ಈ ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ನೇಮಕ ಮಾಡಬೇಕಂತ ನಾವು ಉದ್ದೇಶ ಇಟ್ಕೊಂಡು ಈ ಹೋರಾಟ ಹಮ್ಮಿಕೊಂಡಿದ್ವಿ. ಈ ಉದ್ದೇಶದ ಹಿನ್ನೆಲೆ ಏನಂದರೆ, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿದ್ದಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ, ತಮ್ಮ ತಮ್ಮ ಕೆಲಸಗಳನ್ನ ಬೇಗ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ವತಿಯಿಂದ ಈ ಹೋರಾಟ ನಂಬ್ಕೊಂಡಿದ್ವಿ. ಆದರೆ ಕಾರ್ಯನಿರ್ವಹಣಾಧಿಕಾರಿಗಳು ತುಂಬ ಲೇಟಾಗಿ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಅದು ತುಂಬ ನಮ್ಮ ಘನತೆಗೆ, ನಮ್ಮ ಹೋರಾಟಕ್ಕೆ ಅಗೌರವ ಸೂಚಿಸಿದಂತಾಗಿದೆ. ಹಾಗಾಗಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಅದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರು ವಾಸ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮಗಳನ್ನ ಅಭಿವೃದ್ಧಿ ಮಾಡಬೇಕೇ ಹೊರತು ಯಾವುದೋ ಬೇರೆ ಕಡೆಯಿಂದ ಬಂದು 12 ಗಂಟೆಗೆ ಬರೋದು, 1 ಗಂಟೆಗೆ ಬರೋದು, ಆ ಥರ ಮಾಡಬಾರ್ದು. ಹಂಗಾಗಿ ನಾವು ಇವತ್ತೇನು ಹೋರಾಟ ಹಮ್ಮಿಕೊಂಡಿದ್ವಿ, 30 ದಿನಗಳ ಒಳಗಡೆ ನಾವು ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀವಿ ಅಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಕಾರ್ಯನಿರ್ವಹಣಾಧಿಕಾರಿಗಳು, ಅದನ್ನು ಪೂರ್ಣಗೊಳಿಸಿ ನಮಗೆ ಈ ಸಮಸ್ಯೆಗಳಿಗೆ ಬಗೆಹರಿಸ್ಬೇಕಂತೇಳಿ ಅವರಿಗೆ ಒತ್ತಾಯ ಮಾಡ್ತಾ ನಾವು ಅರ್ಜಿಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಕಾರ್ಯನಿರ್ವಹಣಾಧಿಕಾರಿಗಳು ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತೇಳಿ ನಮ್ಮ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತೀವಿ. ಜೈ ಭೀಮ್.
ಆಮೇಲೆ.